ಸಿದ್ದರಾಮಯ್ಯ ಅವರಿಗೆ ಟೆನ್ಷನ್ ಮೇಲೆ ಟೆನ್ಷನ್ ಜಾಸ್ತಿ ಆಗ್ತಾ ಇದೆ. ಒಂದು ಕಡೆ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಪಾಳೆಯ ಪಾದಯಾತ್ರೆ ನಡೆಸ್ತಾ ಇದ್ರೆ, ಮತ್ತೊಂದೆಡೆ ಇದೇ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಪ್ರಾಸಿಕ್ಯೂಷನ್ನ ಟೆನ್ಷನ್ ಸಿದ್ದರಾಮಯ್ಯ ಅವರನ್ನ ಕಾಡ್ತಾ ಇದೆ. ಸಂಸತ್ ಅಧಿವೇಶನದ ಬಳಿಕ ಪ್ರಾಸಿಕ್ಯೂಷನ್ ನಿರ್ಧಾರ ಆಗತ್ತಾ? ಸಂಸತ್ ಅಧಿವೇಶನದ ಬಳಿಕ ಅಬ್ರಹಾಂ ದೂರಿನ ಬಗ್ಗೆ ನಿರ್ಧಾರ ಆಗಲಿದೆಯಾ? ಕೇಂದ್ರ ಗೃಹ ಇಲಾಖೆಯ ಸಲಹೆಯಂತೆ ರಾಜ್ಯಪಾಲರು ನಿರ್ಧಾರ ಕೈಗೊಳ್ತಾರ? ರಾಜ್ಯಪಾಲರ ಅಂಗಳದಲ್ಲಿದೆ ಈಗ ನಿರ್ಧಾರ. ಅಧಿವೇಶನದಲ್ಲಿ ಗೃಹ ಇಲಾಖೆಯ ಅಧಿಕಾರಿಗಳು ನಿರತರಾಗಿದ್ದಾರೆ. ಹಾಗಾಗಿ ಸಂಸತ್ ಅಧಿವೇಶನ ಮುಗಿದ ಬಳಿಕ ಕೇಂದ್ರ ಗೃಹ ಇಲಾಖೆ ಸಲಹೆಯನ್ನು ಕೊಡುವಂತಹ ಸಾಧ್ಯತೆ ಇದೆ. ಆ ಸಲಹೆಗೆ ಅನುಗುಣವಾಗಿ ರಾಜ್ಯಪಾಲರು ಹಾಗಿದ್ರೆ ನಿರ್ಧಾರವನ್ನ ಕೈಗೊಳ್ತಾರ? ಈಗಾಗಲೇ ರಾಜ್ಯಪಾಲರಿಗೆ ಟಿಜೆ ಅಬ್ರಹಾಂ ದೂರು ಕೊಟ್ಟರು, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಿ, ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ವಿರುದ್ಧ ವಿಚಾರಣೆಯಾಗಲಿ ಅನ್ನುವಂಥ ಆಗ್ರಹವನ್ನ ಏನು ದೂರಿನ ಮೂಲಕ ನೀಡಿದ್ರು. ಅದಕ್ಕೆ ಪ್ರತಿಯಾಗಿ ಶೋಕಾಸ್ ನೋಟಿಸ್ ಅನ್ನ ರಾಜ್ಯಪಾಲರು ಕೊಡ್ತಾರೆ. ಅದಕ್ಕೂ ಪ್ರತಿಯಾಗಿ ರಾಜ್ಯ ಸಂಪುಟದಿಂದ ಒಂದು ನಿರ್ಣಯ ಹೋಗುತ್ತೆ, ವಾಪಸ್ ತೆಗೆದುಕೊಳ್ಳಿ ಅರ್ಜಿಯನ್ನ, ಅಬ್ರಹಾಂ ದೂರನ್ನ ನಿರಾಕರಿಸಿ ಅಂತ, ಪ್ರಾಸಿಕ್ಯೂಷನ್ ಕೊಡಬೇಡಿ ಅಂತ. ಆದ್ರೆ ಈ ಬಗ್ಗೆ ರಾಜ್ಯಪಾಲರ ನಿರ್ಣಯ ಏನಾಗತ್ತೆ ಅದು ಈಗ ಕುತೂಹಲ ಮೂಡಿಸ್ತಾ ಇದ್ದು, ಕಾನೂನು ತಜ್ಞರಿಂದ ಸಲಹೆ ಪಡಿತಾ ಇದ್ದಾರೆ ಗವರ್ನರ್. ಈ ಮಧ್ಯೆ ದೂರುದಾರ ಟಿಜೆ ಅಬ್ರಹಾಂ ರಾಜ್ಯಪಾಲರನ್ನ ಮತ್ತೆ ಭೇಟಿಯಾಗಿದ್ದಾರೆ. ರಾಜ್ಯಪಾಲ ಗೆಹ್ಲೋಟ್ ಅವರನ್ನ ಭೇಟಿಯಾಗಿ ಟಿಜೆ ಅಬ್ರಹಾಂ ದೂರಿನ ಬಗ್ಗೆ ವಿವರಣೆಯನ್ನ ಕೊಟ್ಟಿದ್ದಾರೆ. ಮೂಡಾ ಹಗರಣದ ಬಗ್ಗೆ ಮತ್ತಷ್ಟು ದಾಖಲೆಗಳನ್ನ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ ಕೇಳಿದ್ದಾರೆ. ಹಗರಣ ಸಂಬಂಧ ಹೀಗಾಗಿ ಮತ್ತಷ್ಟು ದಾಖಲೆ ಕೊಟ್ಟಿದ್ದಾರೆ ಟಿಜೆ ಅಬ್ರಹಾಂ. ಮೊನ್ನೆ ಮೈಸೂರಿನಲ್ಲೂ ಮೂಡಾ ಅಧ್ಯಕ್ಷರನ್ನ ಭೇಟಿ ಮಾಡಿ ಟಿಜೆ ಅಬ್ರಹಾಂ ಚರ್ಚೆ ಮಾಡಿದ್ರು. ಮೂಡಾ ಅಧ್ಯಕ್ಷ ಮರಿಸ್ವಾಮಿಯವರನ್ನ ಭೇಟಿ ಮಾಡಿದ್ರು ಅಬ್ರಹಾಂ. ಹಗರಣ ಸಂಬಂಧ ಮೊನ್ನೆ ಮಾಹಿತಿಯನ್ನ ಪಡೆದಿದ್ದಾರೆ. ಈಗ ಗವರ್ನರ್ ಏನು ಮಾಹಿತಿಯನ್ನ ಕೇಳ್ತಿದ್ದಾರೆ, ಆ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಟ್ಟಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಸಿದ್ದರಾಮಯ್ಯ ಅವರಿಗೆ ಡಬಲ್ ಟೆನ್ಷನ್, ಒಂದು ಕಡೆ ಪಾದಯಾತ್ರೆ, ಮತ್ತೊಂದೆಡೆ ಪ್ರಾಸಿಕ್ಯೂಷನ್. ಈ ಪ್ರಾಸಿಕ್ಯೂಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರ ನಿರ್ಣಯ ಏನಾಗ್ಬೋದು ಅನ್ನೋ ಕುತೂಹಲ ಇದೆ. ಯಾವ ಹಂತದಲ್ಲಿದೆ ಈಗ, ಏನೇನ್ ಬೆಳವಣಿಗೆಗಳಾಗಿದೆ, ಏನ್ ಸುಳಿವು ಕೊಡ್ತಾ ಇದೆ ಇದು?
ಪ್ರತಿಮಾ, ಮೂಡ ಹಗರಣ ಸಂಬಂಧಪಟ್ಟಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಶೋಕಾಸ್ ನೋಟಿಸ್ ಕೊಟ್ಟ ಬೆನ್ನಲ್ಲೇ ರಾಜ್ಯಪಾಲರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಸಂಪುಟದಲ್ಲಿ ನಿರ್ಣಯವನ್ನು ತೆಗೆದುಕೊಂಡು ಈಗಾಗಲೇ ನಿರ್ಣಯವನ್ನು ಕೂಡ ರಾಜ್ಯಪಾಲರು ಕಳಿಸ್ಕೊಡ್ಲಾಗಿದೆ. ಆದ್ರೆ ಈ ಪ್ರಕರಣ ಸಂಬಂಧಪಟ್ಟ ರಾಜ್ಯಪಾಲರು ಹೆಚ್ಚುವರಿ ಮಾಹಿತಿಗಳನ್ನ ದೂರುದಾರರಿಂದ ಪಡ್ಕೊಳ್ತಿದ್ದಾರೆ. ಹಾಗಾಗಿ ಅಬ್ರಹಾಂ ಅವರು ನಿನ್ನೆ ರಾಜ್ಯಪಾಲರನ್ನು ಭೇಟಿ ಮಾಡಿ ಅಗತ್ಯವಾಗಿರುವಂತಹ ಹೆಚ್ಚುವರಿ ಮಾಹಿತಿಗಳನ್ನು ಒಂದ್ ಕಡೆ ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ ರಾಜ್ಯಪಾಲರು ಯಾವಾಗ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ತಾರೆ ಅನ್ನುವ ಸಹಜವಾದಂತಹ ಕುತೂಹಲ ಇದ್ದೇ ಇದೆ. ಯಾಕಂದ್ರೆ ಈಗಿರುವ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ಗೆ ಒತ್ತಾಯಿಸಿ, ಮುಖ್ಯಮಂತ್ರಿ ರಾಜೀನಾಮೆಗೆ ಒತ್ತಾಯಿಸಿ ಈಗಾಗಲೇ ಪಾದಯಾತ್ರೆ ಮಾಡ್ತಾ ಇರುವಂತಹ ಪ್ರತಿಪಕ್ಷಗಳು ತಮ್ಮದೇ ಆಗಿರ್ತಕ್ಕಂಥ ಹೋರಾಟವನ್ನು ತೀವ್ರಗೊಳಿಸಿ ರಾಜ್ಯಪಾಲರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದನ್ನು ನೋಡುವಂತ ಪ್ರಯತ್ನ ಮಾಡ್ತಾ ಇದೆ. ಹಾಗಾಗಿ ಪಾದಯಾತ್ರೆ ಮುಕ್ತಾಯಕ್ಕೆ ಮುಂಚಿತವಾಗಿಯೇ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ತಾರಾ ಅನ್ನುವಂಥ ಸಹಜವಾದ ಚರ್ಚೆಗಳು ಇದ್ದೇ ಇದೆ. ಈ ಮಧ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ಪರವಾಗಿ ಬ್ಯಾಟಿಂಗ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಅಬ್ರಹಾಂ ಅವರ ವಿರುದ್ಧವೇ ದೂರು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ನ ನಾಯಕರುಗಳು ಅಬ್ರಹಾಂ ಅವರ ವೈಯಕ್ತಿಕ ಹಿನ್ನೆಲೆ ಮತ್ತು ಅವರು ದೂರು ಕೊಟ್ಟಿರ್ತಕ್ಕಂಥದ್ರ ಬಗ್ಗೆನೂ ಕೂಡ, ಅದ್ರ ಹಿಂದಿರ್ತಕ್ಕಂಥ ಹಿತಾಸಕ್ತಿಗಳ ಬಗ್ಗೆನೂ ಕೂಡ ರಾಜ್ಯಪಾಲರಿಗೆ ಮನವರಿಕೆ ಮಾಡುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಇವೆಲ್ಲದರ ಮಧ್ಯದಲ್ಲೂ ಕೂಡ ಪ್ರಾಸಿಕ್ಯೂಷನ್ಗೆ ತಕ್ಷಣದಲ್ಲಿ ಅನುಮತಿ ಕೊಡುವಂತ ಸಾಧ್ಯತೆಗಳು ತೀರಾ ಕಡಿಮೆ ಅಂತ ಇದ್ದಾವೆ ರಾಜಭವನದ ಮೂಲಗಳು. ಸಂಸತ್ ಅಧಿವೇಶನ ಆಗಸ್ಟ್ 12ರವರೆಗೂ ಕೂಡ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟದ್ದೇ ಆದ್ರೆ ಈಗ ಲೋಕಸಭೆಯಲ್ಲಿ ದೊಡ್ಡ ವಿರೋಧ ಪಕ್ಷವಾಗಿರ್ತಕ್ಕಂಥ ಕಾಂಗ್ರೆಸ್ ಸಹಜವಾಗಿಯೇ ಹೋರಾಟ ಕೈಗೆತ್ತಿಕೊಂಡ್ರೆ ರಾಜಕೀಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ. ಸಹಜವಾಗಿ ಯಾವ ಉದ್ದೇಶ ಇಟ್ಕೊಂಡು ಪ್ರಾಸಿಕ್ಯೂಷನ್ಗೆ ಅವಕಾಶ ಅನುಮತಿ ಕೊಡಲಾಗಿತ್ತು, ಅನುಮತಿಗಳು ರಾಜಕೀಕರಣ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ. ಆ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಮುಂಚಿತವಾಗಿ ಎಲ್ಲಾ ಸಾಧಕ ಬಾಧಕಗಳನ್ನು ಕೂಡ ರಾಜ್ಯಪಾಲರು ಚಿಂತನೆ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆಗಸ್ಟ್ 12ರ ಬಳಿಕ, ಅಂದ್ರೆ ಸಂಸತ್ ಅಧಿವೇಶನದ ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಗಬಹುದು ಅನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಮಧ್ಯದಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಅನುಮತಿ ಕೊಟ್ಟದ್ದೇ ಆದ್ರೆ ಅದಕ್ಕೆ ಯಾವ ರೀತಿಯ ಆಕ್ಷನ್ಗಳನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ ಮತ್ತು ಸರ್ಕಾರವು ಕೂಡ ಪ್ಲಾನ್ ಆಫ್ ಆಕ್ಷನ್ ಮಾಡ್ತಾ ಇದೆ. ಹೈಕೋರ್ಟ್ ನಲ್ಲಿ, ಸುಪ್ರೀಂ ಕೋರ್ಟ್ ನಲ್ಲಿ ಈ ವಿಚಾರವನ್ನು ಪ್ರಶ್ನೆ ಮಾಡಲಿಕ್ಕೆ ಮತ್ತು ರಾಜ್ಯಪಾಲರ ಕ್ರಮಕ್ಕೆ ಸ್ಟೇ ತರುವಂತ ನಿಟ್ಟಲ್ಲೂ ಕೂಡ ಕಾನೂನಾತ್ಮಕವಾಗಿರ್ತಕ್ಕಂಥ ಅಂಶಗಳ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಿನ್ನೆ ಮುಖ್ಯಮಂತ್ರಿಗಳ ನಿವಾಸದಲ್ಲಿ ಮೈಸೂರಿಗೆ ಮುಖ್ಯಮಂತ್ರಿಗಳು ತೆರಳೋಕ್ಕಿಂತ ಮುಂಚಿತವಾಗಿ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಪೊನ್ನಣ್ಣ ಸೇರಿದಾಗೆ ಹಿರಿಯ ವಕೀಲರೊಂದಿಗೆ ಮುಖ್ಯಮಂತ್ರಿ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಎಲ್ಲವನ್ನೂ ಕೂಡ ಕಾದು ನೋಡ್ತಕ್ಕಂಥ ಸನ್ನಿವೇಶದಲ್ಲಿ ಈಗಿರ್ತಕ್ಕಂಥ, ಯಾಕಂದ್ರೆ ರಾಜಭವನ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೆ, ಸರ್ಕಾರ ಯಾವ ನಿರ್ಧಾರಕ್ಕೆ ಮುಂದಾಗ್ತಾ ಇದೆ, ಪ್ರತಿಪಕ್ಷಗಳ ಹೋರಾಟವು ಯಾವ ಸ್ವರೂಪ ಪಡೆದುಕೊಳ್ಳುತ್ತದೆ, ಹೋರಾಟದ ಅಂತ್ಯದ ವೇಳೆಗೆ ಪ್ರಾಸಿಕ್ಯೂಷನ್ ಅನುಮತಿ ಸಿಗತ್ತಾ ಅಥವಾ ಸಂಸತ್ ಅಧಿವೇಶನದ ಬಳಿಕ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ಲಾಗತ್ತಾ, ಈ ಎಲ್ಲ ಚರ್ಚೆಗಳಿಗೆ ಉತ್ತರ ಸಿಗವೆ ಇನ್ನೆರಡು ದಿನಗಳಲ್ಲಿ ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳಿದೆ. ಯಾಕಂದ್ರೆ 9ಕ್ಕೆ ಅಂದ್ರೆ ನಾಡಿದ್ದು ಈ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರ ವಿರುದ್ಧಾತ್ಮಕವಾಗಿ ಒಂದು ಕಾಂಗ್ರೆಸ್ ಹೋರಾಟವನ್ನು ಕೂಡ ತೆಗೆದುಕೊಂಡಿದೆ. ಜನಾಂದೋಲನದ ಮೂಲಕ ರಾಜ್ಯಪಾಲರು ಮತ್ತು ಪ್ರತಿಪಕ್ಷಗಳ ವಿರುದ್ಧ ತಮ್ಮ ವಾಗ್ದಾಳಿ ಮಾಡಲಿಕ್ಕೆ ಮೈಸೂರಿನಲ್ಲಿ ಸಮಾವೇಶವನ್ನು ಕೂಡ ಮಾಡ್ತಾ ಇರುವಂತದ್ದು. ಆ ಕಾರಣಕ್ಕಾಗಿ ಎಲ್ಲ ಬೆಳವಣಿಗೆ ಮೊದಲು ರಾಜಭವನ, ರಾಜ್ಯಪಾಲರು ಯಾವ ನಿರ್ಧಾರ ತೆಗೆದುಕೊಳ್ತಾರೋ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ಪ್ರತಿಮಾ.
ಆನಂದ್, ಆದ್ರೆ ಈ ಹಿಂದೆ ಇಂತಹ ಸನ್ನಿವೇಶಗಳು ಬಂದಂತಹ ಸಂದರ್ಭದಲ್ಲಿ ಆಗಿದ್ದಂತಹ ರಾಜ್ಯಪಾಲಗಳು ತೆಗೆದುಕೊಂಡಂತಹ ನಿರ್ಣಯಗಳನ್ನ ಗಮನಿಸ್ತಾ ಹೋದಾಗ ಈಗ ಒಂದು ಕಡೆ ಸಂಪುಟದ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರ ಸಂಪುಟ ಕೊಟ್ಟಂತಹ ಒಂದು ನಿರ್ಣಯ, ಅದಕ್ಕೆ ಮಹತ್ವ ಕೊಡ್ತಾರಾ ಅಥವಾ ಕೇಂದ್ರ ಗೃಹ ಇಲಾಖೆ ಏನ್ ಸಲಹೆ ಕೊಡುತ್ತೆ ಅದಕ್ಕೆ ಕಾಯ್ತಾರಾ? ರಾಜ್ಯಪಾಲರ ನಡೆ ಕುತೂಹಲ ಮೂಡಿಸ್ತಾ ಇದೆ, ಏನಾಗಬಹುದು ಅನ್ನೋದು ಸಾಧ್ಯ ಸಾಧ್ಯತೆಗಳು ಏನ್ ಕಂಡು ಬರ್ತಿದೆ?
ಎಸ್, ಖಂಡಿತವಾಗ್ಲೂ ಕೂಡ ಇದು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದಷ್ಟೇ ಅಲ್ಲ, ಬದಲಾಗಿ ಇದ್ರ ಹಿಂದಿರ್ತಕ್ಕಂಥ ರಾಜಕೀಯ ಲೆಕ್ಕಾಚಾರ ಚರ್ಚೆಗಳಾಗ್ತಾ ಇದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ರೆ ಇದು ಕೇವಲ ಕಾನೂನಾತ್ಮಕವಾಗಿ ಆಗ್ತಕ್ಕಂಥ ಬೆಳವಣಿಗೆಗಳು ತೀರಾ ಕಡಿಮೆ ಅಂದ್ರೂ ಕೂಡ ರಾಜಕೀಯವಾಗಿ ಇದ್ರ ಇಂಪ್ಯಾಕ್ಟ್ಗಳು ದೊಡ್ಡ ಮಟ್ಟದಲ್ಲಿರುತ್ತೆ. ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ರೆ ನೈತಿಕತೆಯ ಪ್ರಶ್ನೆಗಳು ಉದ್ಭವಿಸ್ತದೆ. ಮುಖ್ಯಮಂತ್ರಿ ನೈತಿಕತೆಯ ಕಾರಣವನ್ನು ಮುಂದಿಟ್ಟುಕೊಂಡು ಮುಖ್ಯಮಂತ್ರಿ ಮುಂದುವರಿತಾರಾ ಅಥವಾ ರಾಜೀನಾಮೆ ಕೊಡ್ತಾರಾ ಅಥವಾ ನಾಯಕತ್ವ ಬದಲಾವಣೆಯ ಪ್ರಕ್ರಿಯೆಗಳು ಆರಂಭಗೊಳ್ಳುತ್ತೆ, ಇವೆಲ್ಲ ಸಹಜವಾದ ಪ್ರಶ್ನೆ ಇದೆ. ಆದ್ರೆ ಹೈಕಮಾಂಡ್ ಇಂದ ಬಂದಿರುವಂತಹ ಮಾಹಿತಿಯ ಪ್ರಕಾರ ಈಗ ಮುಖ್ಯಮಂತ್ರಿಗಳ ಪರವಾಗಿ ಹೈಕಮಾಂಡ್ ಬ್ಯಾಟಿಂಗ್ ಮಾಡ್ಲಿಕ್ಕೆ ನಿರ್ಧಾರ ಮಾಡಿರೋದ್ರಿಂದ ಸಹಜವಾಗಿ ಇದು ರಾಜಕೀಯವಾಗಿರ್ತಕ್ಕಂಥ ಚರ್ಚೆಗಳು ಕಾರಣ ಆಗುತ್ತೆ. ರಾಜ್ಯಪಾಲರ ವಿರುದ್ಧ ಹೋರಾಟಗಳು ಮತ್ತು ಜನರ ಬಳಿಗೆ ಒಂದು ಸಮುದಾಯ ದೊಡ್ಡ ಮಟ್ಟದಲ್ಲಿ ಹೋರಾಟವನ್ನು ತೆಗೆದುಕೊಳ್ಳಬಹುದು, ಈ ರೀತಿಯಾಗಿರುವಂತಹ ಕೆಲವೊಂದಷ್ಟು ಚರ್ಚೆಗಳು ಕೂಡ ಇದೆ. ಇವತ್ತು ಕೂಡ ಬೆಂಗಳೂರಿನಲ್ಲಿ ಒಂದು ಅಂದ್ರೆ ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥ, ಸೋಷಿಯಲ್ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಸಂಘಟನೆಗಳು ಹೋರಾಟಕ್ಕೆ ಕರೆ ನೀಡಿವೆ, ಹೋರಾಟವನ್ನು ಕೂಡ ಮಾಡ್ತಾ ಇದೆ. ಹಾಗಾಗಿ ಇವೆಲ್ಲವೂ ಕೂಡ ಬೇರೆ ಬೇರೆ ಸ್ವರೂಪವನ್ನು ಪಡೆದುಕೊಂಡು ಇದರ ಹಿಂದಿರ್ತಕ್ಕಂಥ ರಾಜಕೀಯ ಶಕ್ತಿಗಳಿಗೆ ಹಿನ್ನಡೆಯನ್ನು ತಂದುಕೊಡುವಂತ ಅಪಾಯಗಳು ಕೂಡ ಇದೆ. ಹಾಗಾಗಿ ಎಲ್ಲವನ್ನೂ ಕೂಡ ಪರಿಶೀಲಿಸಿ ನಿರ್ಧಾರ ಮಾಡ್ಬೇಕಾಗತ್ತೆ. ಅಥವಾ ಒಂದು ನಿರ್ಧಾರದ ಹಿಂದೆ ಕೇವಲ ಇದು ಕಾನೂನಾತ್ಮಕ ಅಂಶ ಅಷ್ಟೇ ಅಲ್ಲ, ಬದಲಾಗಿ ರಾಜಕೀಯವಾದ ಲೆಕ್ಕಾಚಾರ ಇರೋದ್ರಿಂದ ಸಹಜವಾಗಿ ಕುತೂಹಲ ಹೆಚ್ಚಾಗಿದೆ.
Right Anand, thank you so much ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.